ಅಲ್ಲ, ಇವಾಗ ಚೇತನರ ನಾ ಪ್ರಪೋಸ್ ಮಾಡಿದ್ರು ಒಪ್ಕೊಲಿಲ್ಲ, ಇವರ ಮೋಸ ಮಾಡ್ಬಿಟ್ಟ. ನೋಡೋಣ, ಇವಾಗ ಪ್ರೀತಮ್ಗರ ಹೆಂಗಾರ ಮಾಡಿ ಟ್ರೈ ಮಾಡಿದ್ರೆ ಹೆಂಗಾಗುತ್ತ ನೋಡೋಣ. ಒಂದ್ಸಲ ಪ್ರಪೋಸ್ ಮಾಡ್ತೀನಿ.
ಚೇತನ, ನಾ ಯಾವಾಗ ಕಾರ್ ತಗೊಳ್ದು, ನಿನ್ನಂಗೆ ಕಾರ್ನ್ಯಾಗ ತಿರ್ಗ್ಯಾಡೋದು, ಲವ್ ಮಾಡೋದು, ಹುಡುಗಿನ ತೊಗೊಂಡ್ ಕಾರ್ನ್ಯಾಗ ತಿರ್ಗ್ಯಾಡೋದು, ನಾವು ನನ್ನ ಜೀವನ ಬರೇ ಬಡತನದಾಗ ಹೋಗ್ಬಿಡತ್ ನೋಡಪ್ಪ.
ನಾ ಎಲ್ಲಿ ನನ್ನ ಸ್ವಂತ ದುಡ್ಡಿಲ್ಲ ನಾ ಎಲ್ಲ ಖರ್ಚು ಮಾಡಿ ತಿರ್ಗಾಡಕತ್ತೀನಪ್ಪ, ಎಲ್ಲ ಹಿರಿಯರ ಆಸ್ತಿನಿ.
ಚೇತನ, ಹಿರಿಯರ ನಿನಗ ಆಸ್ತಿರೇ ಮಾಡಿಟ್ಟಾರ, ನಮ್ಮಪ್ಪ ನನಗೆ ಏನೂ ಮಾಡಿಟ್ಟಿಲ್ಲೋ. ಬಡತನದಾಗ ಸಾಯಿ ಹೊಡೆದ್ ನನಗ ಸರಿಯಾಗಿ ಚೆನ್ನಾಗಿ ಸಾಲಿನೂ ಕಲಿಸ್ಲಿಲ್ಲ, ಈ ಕಡೆ ಆಸ್ತಿನೂ ಮಾಡಿಟ್ಟಿಲ್ಲ ನನಗ. ಬರೇ ಸಣ್ಣ ಹಿಡ್ದ ದುಡೋದು ದುಡೋದು ದುಡೋದ ಸಾಕಾಗೈತ್ ನೋಡಪ್ಪ ನನಗೆ. ನನಗೂ ರಗಡ ಆಸೆ ಐತು, ನಿನ್ನಂಗೆ ಕಾರ್ ತಗೋಬೇಕು, ಹುಡುಗಿನ ಕುಣ್ಸ್ಕೊಂಡು ತಿರ್ಗ್ಯಾಡ್ಬೇಕು. ನಾನು ರಗಡ್ ಕನಸ್ ಕಂಡೀನಪ್ಪ, ಅದೇ ನನ್ ಸಾಯಿದ್ರಾಗ ನನಸಾಗೋದಿಲ್ಲ ಅನಸ್ತೈತಿ.
ಪ್ರೀತಮ, ನೀ ಆ ಹುಡುಗಿನ ಇಷ್ಟಪಡ್ತಿದ್ವಲ್ಲೋ, ಆ ಹುಡುಗಿ ನಿನಗೆ ನಾ ಹ್ಞೂ ಅಂದಳು ಏನು ಹ್ಞೂ ಹ್ಞೂ ಅಂದಳು?
ಚೇತನ, ಅಕ್ಕಿ ಹೂನು ಅಂದಿಲ್ಲ ಹೂನು ಅಂದಿಲ್ಲ, ಇನ್ನ ಆಕಿಗೆ ನಾ ಹೇಳೇ ಇಲ್ಲ. ನನಗೆ ಧೈರ್ಯ ಸಾಲಲಾಗಿತ್ತು, ನಾ ಆಕಿಗೆ ಹೆಂಗೆ ಹೇಳಿ ಆಕಿ ಎಕ್ಸೆಪ್ಟ್ ಮಾಡ್ಕೊಳ್ತಾರೋ ಇಲ್ಲೋ ನನಗೊಂದೂ ತಿಳಿವಲ್ದಾಗೈತಿ. ಅಕ್ಕಿನ ಬಗ್ಗೆ ನನಗೆ ನೂರಾರು ಕನಸು ಕಂಡಿನಪ್ಪ, ಬಟ್ ಅವಳಿಗೆ ನನಗೆ ಹೇಳೋ ಧೈರ್ಯನ ಆಗಲಾಗೈತು. ಚೇತನ, ಹೆಂಗ್ ಮಾಡೋದು?
ನಿನ್ನ ಹುಡುಗಿ ಇದ ರೋಡಿಗೆ ಒಂದ್ ಐದಾರು ಸರಿ ನೋಡಿನು ನಾ. ಇಲ್ಲೇ ಬರೋ ಟೈಮ್ ಐತಿ ಆಕಿ, ಇದೇ ಟೈಮ್ ಸೇಮ್ ಆಕಿದು. ಇಲ್ಲೇ ಸೈಡ್ ಹಾಕಿ ನೋಡೋನು ಒಂದ್ 10 ನಿಮಿಷ ಬಂದ್ರೆ ಬರ್ಬೋದು, ಬಂದಿಲ್ಲ ಅಂದ್ರೆ ಮಾತಾಡ್ಸಿ ಬಿಡೋದು ದೋಸ್ತ ಇವತ್ತ.
ಆಯ್ತಾ, ಇಲ್ಲಿ ನೆರಳೈತಿ, ಈ ಕಡೆ ಹುಡಿ.
ಪ್ರೀತಮ್ಮ, ಆಕಿನ ಕೇಳೋದು ಹೇಳುದ್ರದಾಗ ಟೈಮ್ ವೇಸ್ಟ್ ಮಾಡಾಕತ್ತಿ ಅಂದ್ರ ಇನ್ ಯಾವನ ಬಂದ I love you ಅಂತ ಹೇಳಿ ಪಟಾಸ್ಕೊಂಡ್ ಹೋದಂದ್ರ ನೀ ಏನ್ ಹಿಂಗ ಕುಂದಿರ್ತೇನೆ ಆಕಿ ಚಿಂತ್ಯಾಗ? ಹುಚ್ಚ ತೆಳಗಿಳಿ ನಾ ಹೇಳ್ತೀನಿ ನಿನಗೆ.
ಚೇತನ, ಇದು ಹದಿ ಹರಿಯದ ವಯಸ್ಸೈತ್ಲ, ಇದು ಬಾಳ ಚಂಚಲ ವಯಸ್ಸಿದ.
ಹೌದು,
ಏನ್ ನನಗ ಹಿಂಗ ಆಕೈತೋ, ಎಲ್ಲಾ ಹುಡುಗರಿಗೆ ಹಿಂಗ ಆಕೈತೋ ಒಂದು ತಿಳಿತಾ ಇಲ್ಲ.
ಹುಚ್ಚ ಹಳೆ ಹುಚ್ಚ, ನಿನಗೇನ್ ಹೇಳೋದೈತು? ಈಗಿನ ಕಾಲ ಹೆಂಗೈತಿ ಗೊತ್ತೇನು? ಸಿಕ್ಕಾಗ ಗಾಳಿಗೆ ತೂರ್ಕೊಳ್ಳೋ ಮಂದಿ, ಅದ್ರಾಗ ನೀನಕಿ ಬೆನ್ನ ಹತ್ತಿ ಪ್ರೀತಿ ಮಾಡ್ತಿ, ಲವ್ ಮಾಡ್ತಿ, ಹೂ ಕೊಡ್ತಿ ಅನ್ನೋದು ಕನಸು ನೀ ಕಟ್ಕೊಂಡ್ ಕೂತಿಯಲ್ಲ, ಎಂತ ಹಳೆ ಹುಚ್ಚದೀವ. ಸಿಕ್ಕಾಳಗೆ ತೂರ್ಕೊಡುವಂತ ಜನ ಮುಂದ ನೀ ಇಷ್ಟು ಡೀಪಾಗಿ ಲವ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಒಂದ್ ಮಾತು ಹೇಳ್ತೀನಿ ಕೇಳು, ಸಿಕ್ಕಾಳಗೆ ತೂರ್ಕೊಳ್ಳೋ ಜನ ಅಂತದ್ರೊಳಗ ನೀ ಇಷ್ಟು ಡೀಪ್ ಆಗಿ ಲವ್ ಮಾಡೋ ಅವಶ್ಯಕತೆ ಇಲ್ಲ ಈಗ. ಈ ಕಾಲ ಹಂಗೈತಿ ದೋಸ್ತ, ಏನು ಮಾಡಕ್ ಹೋಗ್ಬೇಡ. ಇದ ರೋಡಿಲ್ ಬರ್ತಾಳೋ ಹೌದಲ್ಲಕಿ, ಅದಕ್ಕ ನಿತ್ಯ ಹೌದಲ್ಲ. ನೀನ್ ಕೇಳಿಕಂದ್ರ ನಿನಗ್ ಬರೋ ಧೈರ್ಯ ನನಗ್ ಇರ್ತೈತಿ, ನಾನು ಕೇಳ್ತೀನಿ ಇವತ್ತ. ಇದಕ್ಕೇನಂತೀನಿ?
ಚೇತನ, ಅವನವನ ಗುಲಾಬಿ ಹೂ ಕೀಳಾಗಿರೋ ಧೈರ್ಯ ಆಕಿ ಕೊಡಾಗಿರಂಗಿಲ್ಲ.
ಹಾ. ಹೌದು. ಹುಚ್ಚ ಹಳೆ ಹುಚ್ಚ, ಆ ಧೈರ್ಯ ಇಲ್ಲ ಅಂತ ಹೇಳಿ ಇಲ್ಲಿಗೆ ಉಳ್ದೀನಿ. ಆ ಧೈರ್ಯ ಏನಾರ ನೀ ಒಂದ್ 2 ವರ್ಷದ ಹಿಂದ್ ಮಾಡಿದೆ ತಿಳ್ಕೊ, ಆಕಿ ಬಗಲಾ ಕೂಸ ಹೊತ್ಕೊಂಡ್ ತಿರ್ಗಾಡ್ತಿಳ ಹೊತ್ಕೊಂಡ. ಎಂತ ಹುಚ್ಚದಿಯೋ. ಈಗ ನೋಡ, ಆಕಿ ಬರ್ತಾಳ, ನಾ ಹೇಳ್ದಷ್ಟ ಮಾಡ. ಸೀದಾ ಹೋಗಿ ಆಕಿನ ಪ್ರಪೋಸ್ ಮಾಡ.
ಏನ್ ಮಾಡ್ಬೇಕು?
ಅದ್ ಮುಂದೆ ಏನಾಗತ್ ನೋಡೋನು.
ನನಗೆ ಯಾಕೋ ಧೈರ್ಯ ಸಾಲಲಾಗೈತ್ ಮಾರ್ರೆ. ಮೊದಲ ನಾ ನಿನಗ, ನಾನು ನೀನು ಪ್ರಾಕ್ಟೀಸ್ ಮಾಡೋನು.
ನನ್ನ ಕೂಡ ಪ್ರಾಕ್ಟೀಸ್ ಮಾಡ್ತೀಯ? ಹೇ ಹುಚ್ಚ, ಮಾಡೋ ಅವಶ್ಯಕತೆ ಇಲ್ಲ. ಅದ್ರಾಗ ಏನಾಯ್ತು, ನೀ ದೋಸ್ತ ನೀನು ಬೇರೆ ಸಾಲ ನನ್ ಕೂಡ ಪ್ರಾಕ್ಟೀಸ್ ಮಾಡ್ತೀನಿ ಅಂದ್ರೆ ನಾನ್ ಬೇಡ ಅಂತೀನಿ ನಿನಗ.
ಆಯ್ತು ನೋಡೋಣ. ಚೇತನ, ಇದು ನನ್ನ ಹಾರ್ಟ್, ನನ್ನ ಹಾರ್ಟ್ ನಿನ್ ಕೊಡಾಕತ್ತೀನಿ.
ಏ ಪ್ರೀತಮ್ಮ, ಇದೆಲ್ಲ ಹಾಲ್ಟ ಗೀಲ್ಟ ಈಗಿನ ಹುಡುಗ್ಯಾರ ಇವೆಲ್ಲ ನೋಡ್ ಲವ್ ಮಾಡ್ತಾರೆ ನಾವು ಹುಚ್ಚ.
ಮತ್ತ?
ಹಿಂಗ್ ತಗೊಂಡ್ ಹಿಂಗ್ ಮಾಡಿ ಒಗದ್ ಬಿಡ್ತಾರ. ಹಿಂಗ ಇದ ಹಾಲ್ಟ್ ಕೊಡಾಕ್ ಹೋದ್ರೆ ಎಷ್ಟೋ ಹುಡುಗರು ಆ ಹುಡುಗ್ಯಾರ ಕಾಲಾಗ ಹಾಲ್ಟ್ ಆಗಿ ಸತ್ತುದದಾವ. ಇಂಥವೆಲ್ಲ ಹಾಲ್ಟ್ ಅವ್ರು ನಂಬ್ತಾರೇನೋ? ಒಂದ್ ಕೆಲ್ಸ ಮಾಡ, ಇವೆಲ್ಲ ಬಾಳ ವಜ್ಜಾಗು ಕೆಲ್ಸ. ಸಣ್ಣೊಂದ್ ಗುಲಾಬಿ ಹೂ ಐತಿನ, ಗುಲಾಬಿ ಹೂ ತೊಗೊಂಬ, ನಾ ಹೇಳ್ತೇನೆ ನಿನಗ.
ಐತ್ಲ. ತೊಗೊಂಬರ್ಲ?
ತೊಗೊಂಬ ಹೋಗು.
ಇದ್ನಿಲ್ಲ ನಿನ್ ಕಾರಣ.
ಏ ಇಟ್ಟು ಇಲ್ಲೇ ಇಟ್ಬಿಡು. ಗುಲಾಬಿ ಹೂ ತಗೊಂಡ ಅಕ್ಕಿ ಇಲ್ಲಿ ಬರ್ತಾಳಲ್ಲ, ಸೀದಾ ಡೈರೆಕ್ಟ್ ಮಾಡಿ ಪ್ರಪೋಸ್ ಮಾಡ್ಬಿಡು.
ಆಯ್ತು.
ನಾನ್ ನಿನ್ ಇಷ್ಟಪಡತ್ತೇನೆ ಅಂತ ಹೇಳಿ ಪ್ರಪೋಸ್ ಮಾಡ. ಅದು ಮುಂದೆ ಏನಾಗುತ್ತೆ ನೋಡೋಣ.
ಏನಂದಿ?
ಸಣ್ಣ ಹೂವ ಗುಲಾಬಿದ.
ಏ, ಅದ್ನು ರೆಡಿನೇ ಇಟ್ಟಿ ನೋಡಿ ಇಲ್ಲಿ.
ಬೆರ್ಕಿ ಅಲ್ಲೋ, ನನಕಿಂತ ಫಾಸ್ಟ್ ಎಲ್ಲ ತಂದ ಅದಿ, ಮತ್ತೆ ಯಾಕೆ ನನ್ನ ಮುಂದೆ ಅದನ್ನ ಅಟ್ಯಾಕ್ ಮಾಡಿದೀನಿ?
ಮತ್ ಪ್ರಾಕ್ಟೀಸ್ ಮಾಡ್ಬೇಕಲ್ಲ, ಯಾವ್ದು ಯಾವ್ದು ಓಕೆ ಆಕೈತಿ ಹೇಳು.
ಪ್ರಾಕ್ಟೀಸ್ ನೋಡ್ ದೋಸ್ತ, ಕಣ್ಣಿಗೆ ಯಾವ ದೊಡ್ಡ ಕಾಣಿಸ್ತೈತಲ್ಲ ಅದು ಸ್ವಲ್ಪ ಕಣ್ಣಿಗೆ ತ್ರಾಸ ಕೊಡೋದು. ಅದು ಇದು ಬಹಳ ಸಿಂಪಲ್ ಆಗೈತ್ ನೋಡು. ಮತ್ತೆ ಇಲ್ಲಿ ನಾ ಮುಟ್ಟಿದ್ರೆ ಮತ್ತೆ ಏನ್ರ ಆಗ್ಬೋದು. ಒಂದ್ ಕೆಲಸ ಮಾಡಕ್ಕೆ ಬಂದ್ರೆ ತಿಳ್ಕೊ, ಗಾಡಿ ಅಡ್ಡ ತರಬ ಪ್ರಪೋಸ್ ಮಾಡ್ಬಿಡ. ಏನಾಗುತ್ತೆ ಮುಂದ್ ನೋಡ್ಕೊಳ್ಳೋಣ.
ಹೆಂಗ್ ಪ್ರಪೋಸ್ ಮಾಡ್ಲಿ?
ಇವತ್ತು ಧೈರ್ಯ ಗಟ್ ಮಾಡ್ಬೇಕು ನೀನು.
ಅಲ್ಲ, ಹೆಂಗ್ ಪ್ರಪೋಸ್ ಮಾಡ್ಲಿ?
ಹೆಂಗಂದ್ರೆ ಇನ್ನಾಗ ಸಿಂಪಲ್ ಆಗಿ, ಹಾ ಎಸ್.
ಹಿಂಗ್ ಹಿಂಗ್ ಪ್ರಪೋಸ್ ಮಾಡ್ಲಿ?
ಅಲ್ಲಲ್ಲ, ಹಿಂಗ ಮಾಡ. ಬಟ್ ಅಕ್ಕಿ ನಿಂದ್ರು ಸ್ಟೈಲ್ ಫಸ್ಟ್ ನೋಡ, ನೋಡಿ ಆ ಮೂಮೆಂಟ್ದಾಗ ನೀ ಪ್ರಪೋಸ್ ಮಾಡ.
ಏನಪ್ಪ? ಸರಿ ಸರಿ.
ಹಾ, ನಾನು ಇದ್ದೆ ಅಂದ್ರೆ ಮತ್ತೆ ಅಕ್ಕಿ ಡಿಸ್ಟರ್ಬ್ ಆಕೈತಿ. ನಾ ಇಲ್ಲೇ ಮರಿ ನಿಂತು ಕಳ್ಸ್ಕೊತೀನಿ.
ಇಲ್ಲಿ ನೋಡಿಲ್ಲಿ, ಇದಕ್ಕಿಂತ ಬೆಸ್ಟ್ ಐಡಿಯಾ ಹೇಳೇನ?
ಹಾ, ಹೇಳ. ಹೇಳಲ್ಲ.
ಅಕಸ್ಮಾತ್ ಈ ಹೂ ಕೂಡ ಆಗೋದು ಪಟಾರತ್ ಬಡಿಬಹುದು, ಅಥವಾ ಮತ್ ಏನಾರೇ ಅಸಹ್ಯ ಮಾಡ್ಬೋದು.
ನೋಡ.
ಇಲ್ಲಿ ಹೇಳು ಮಾಡಕ್ ಕೇಳಿಲ್ಲ.
ಹೇಳ.
ಅದಕ್ಕೂ ಒಂದ್ ಐಡಿಯಾ ಮಾಡೀನಿ.
ಹೌದು.
ಒಂದ್ ಲೆಟರ್ ಬರ್ತೀನಿ. ಹೂ ಏ, ಹೇಳ್ ಮಾಡಕ್ ಕೇಳಿಲ್ಲ ಕೆಲವೊಂದನ.
ಓ, ನೀ ಮತ್ತು ಅಲ್ಲೇ ಹೊಂಟಿ. ಈಗ ಯಾರು ಲೆಟರ್ ತೋಳಲ್ಲು, ಇದು ಎಲ್ಲ ಓಲ್ಡ್ ಕಾಲ.
ಈಗ ನೋಡಿಲ್ಲಿ, ಈಗ ಹೇಳು ಮಾಡಕ್ ಕೇಳಿಲ್ಲ.
ಹೇಳ.
ಈಗ ಈಗ ನಾನು ನಿನ್ ಮುಂದ್ ಈಗ ಹೇಳಾಕತ್ತೀನಿ, ಯಾಕಂದ್ರ ನೀ ನನ್ನ ಫ್ರೆಂಡ್.
ಹೌದು. ಹೌದೌದು.
ನಿನ್ ಮುಂದೆ ನನಗೇನ್ ಅಂಜಿಕಿಲ್ಲ ಏನಿಲ್ಲ, ಹೇಳಾಕತ್ತೀನಿ. ಬೈ ಚಾನ್ಸ್ ಆಕಿನ ಮುಂದ್ ಹೋದಾಗ ಮಾತೇ ಬರ್ಲಿಲ್ಲ ಅಂತಂದ್ರ?
ಏನ್ ಮಾಡೋದು?
ಈಗ ನಾನು ಹೇಳಿದ್ದು ನಿನಗ್ ಮಾತ್ ಬರ್ಲಾರ್ದಕ್ಕ ಇಲ್ಲಿಗೆ ಅದೀವೋ, ಮಾತ್ ಬರುವಂಗ ನಾನು ನಿನಗ್ ಸ್ಟಡಿ ಮಾಡೀನಿ.
ಒಂದ್ ಸರ್ತೆ ಇದ್ನು ಒಂದ್ ಸರ್ತೆ ನೋಡ್ಬಿಡಲ್ಲ.
ಫಸ್ಟ್ ಇದು ಕೊಡು.
ಏ, ಇದು ಯಾಕೋ ಸರಿ ಅನ್ಸಂಗಿಲ್ಲ ನನಗೆ. ಇದೊಂದ್ ಸರ್ತೆ ನೋಡು, ಇದನ್ನು ಇಲ್ಲೇ ಇಡ್ತೀನಿ ನೋಡು, ಕಾರ್ನಾಗ ಇಡ್ತೀನಿ.
ಅಲ್ಲ ಅಲ್ಲೋ, ಇನ್ ನಾವ್ ಇದೇನ್ ಬ್ಯಾರೆದವ್ರ ಕೂಡ್ಲೆ ನನ್ ಕಾರ್ದಾಗ ಕೊಟ್ಟಿದ್ರ.
ಇದೊಂದ್ ಸರ್ತೆ ನೋಡು ಇದು. ಯಾರಿಗಾರೆ ಕೊಡ್ತೀರ ಕೂಡ.
ಆಯ್ತು, ಲೆಟರ್ದಾಗ ಏನ್ ಬರ್ದಿಯಪ್ಪ ಇಂತಾಪರಿ?
ನೋಡ್ಲಾ, ಓದ್ಲೇನ?
ಬ್ಯಾಡ ದೋಸ್ತ, ಬಾಳ್ ಬರ್ದೀನಿ, ಇದು ಓದ್ರ ಟೈಮ್ ಇಲ್ಲ ನನಗೂ ಹೋಗೋದೈತಿ. ಅಕ್ಕಿ ಬರೋ ಟೈಮ್ ಐತಿ, ಅಕ್ಕಿ ಹೋದ್ ನಿನ್ಗೆ ಏನ್ ಅನ್ನೋದು ಹಾಕ್ತ ನಂಬರ್ ಹಾಕಿ ಇಲ್ಲಿ ಕೆಳಗೆ ಕಾಂಟ್ಯಾಕ್ಟ್ ನಂಬರ್ ಹಾಕು.
ಈಗ ಹಾಕಿಲ್ಲ, ಅದಕ್ಕೆ ನಂಬರ್ ಹಾಕ್ಲೆ?
ನಂಬರ್ ಹಾಕಿ ಅಕ್ಕಿ ಬರೋ ಟೈಮ್ ಕೊಡು.
ಹ್ಮ್
ಅಕ್ಕಿ ನೋಡ, ಇದ್ ನೀ ಎಲ್ಲಾ ಬರ್ದಿದ್ದು ಹಾಲ್ಟಿಗೆ ಬರೋದ ಇಷ್ಟ ಆಯ್ತು ಅಂತ ತಿಳ್ಕೊ, ನಿನ್ ರಾತ್ರಿ ಕಾಲ್ ಬರುತ್ತ.
ಹ್ಮ್ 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 ಹ್ಮ್
ಮತ್ ಇಷ್ಟ ಆಗ್ಲಿ ಅಂತ ತಿಳ್ಕೊ, ಆಕಿ ನಿನ್ ನೋಡಂಗಿಲ್ಲ, ಹಿಂಗ ಮಾಡಿ ಬಿಸಾಕ್ ಹೋಗ್ಬಿಡ್ತಾಳ.
ಆಯ್ತು ಆಯ್ತು ಆಯ್ತು, ನಂಬರ್ ಹಾಕ್.
ಆದ್ರೂ 25ರಾಗ ನೀನು ಲೆಟರ್ ಬರ್ದಿ ಅಂದ್ರ ಬಾ ದೊಡ್ಡ ಬಿಡಪ್ಪ.
25 ಇರ್ಲಿ 75 ಇರ್ಲಿ, ಪ್ರೊಸೀಜರ್ ಪ್ರಕಾರ ಹೋಗ್ಬೇಕಲ್ಲ.
ಏ ಏನ್ ಪ್ರೊಸೀಜರ್ ಈಗಿನ ಹೆಂಗದ ಗೊತ್ತಾವಲ್ಲ, ಇನ್ಸ್ಟಾಗ್ರಾಮ ಯೂಟ್ಯೂಬ್ದಾಗ ವಾಟ್ಸಪ್ದಾಗ ಚೆನ್ನ ಚೆನ್ನಕದಾಗ ಎಲ್ಲಾ ಮುಗಿದ್ ಮನಿಗ್ ಬರ್ತಾರ. ನೀ ಏನ್?
Old is gold, old is gold.
ಆಯ್ತಪ್ಪ.
ಅಕ್ಕ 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 ಅನ್ಬರಕ ಪ್ರೀತಮಣ್ಣ ನಿಮಗ್ ಕೂಡ ನೋಡ್ರಿ.
ಪ್ರೀತಮ್ಮ, ಪ್ರೀತಮ್ಮ ಆಯ್ತು ಹೋಗು. ಪ್ರೀತಮ್ಮ ಗೊತ್ತಿಲ್ಲ, ನೋಡು ಮನಿಗ್ ಹೋಗಿ ಓದಿದ್ರಾಯ್ತು. ನನ್ನ ಒಲೆಮೆಯ ಪತ್ರ. ವಿದ್ಯಾ, ಪ್ರೀತಿ ಅನ್ನೋದು ಭಾವನೆಗಳ ಜೊತೆಗಿನ ಸುದೀರ್ಘ ಪಯಣ. ಪ್ರೀತಿ ಅನ್ನೋದು ಬೆಟ್ಟ ಗುಡ್ಡ ಕಾಡು ಮೇಡು ಬಳಸಿ ಹರಿವ ನದಿ. ಪ್ರೀತಿ ಅಂದರೆ ಕಣ್ಣ ಮುಚ್ಚಲೆ. ಪ್ರೀತಿ ಅಂದರೆ ನಿನ್ನ ಮುಗುಳ್ನಗೆ. ಪ್ರೀತಿ ಅಂದರೆ ಕಾಮನ ಬಿಲ್ಲು. ಪ್ರೀತಿ ಅಂದರೆ ಅಮ್ಮನ ಮಡಿಲು. ನಿಂಗೆ ಮರುಳಾಗಿ ಮನಸೋತಿದ್ದೀನಿ. ನನ್ನ ಪ್ರೀತಿಯ ನೀನು ಒಪ್ಪಿಕೊಂಡರೆ ಮುಂದೆ ನಮ್ಮದೇ ಲೋಕ. ಅಲ್ಲಿ ಎಂದೆಂದಿಗೂ ನಾವಿಬ್ಬರೇ. ನಾನು ನಿನ್ನ ಚಳಿಗಾಲದ ಹೊದಿಕೆ, ಬೇಸಿಗೆಗೆ ಫ್ಯಾನು, ಸ್ನಾನದ ಮನೆಯ ಚಿಲಕ, ಅಯ್ಯೋ ದೇವ್ರೇ. ಹಣೆಯ ಬಿಂದಿ, ಕೈಯಲ್ಲಿನ ವಾಚ್, ಕತ್ತಲ್ಲಿ ತೂಗಾಡುವ ಸರ, ತುಟಿಯ ಮೇಲೆ ತೇಲಾಡೋ ನಗೆ, ಕಣ್ಣ ಕಾಡಿಗೆ ಆಗೊಮ್ಮೆ ಈಗೊಮ್ಮೆ ರಕ್ತದ ಒತ್ತಡ ಹೆಚ್ಚಿಸುವ ಕಾಮನೆ, ಕೈ ಬೆರಳ ಉಂಗುರ, ಅಂಗೈ ಗೋರಂಟಿ, ಇನ್ನು ವಿವರಿಸಲಾರ ಗೆಳತಿ. I love you. Please ನನ್ನ ಪ್ರೀತಿನ ಒಪ್ಪಿಕೊ, ನನ್ನ ಕನಸುಗಳಿಗೆ ಅರ್ಥ ಕೊಡು. ನೀನು ಜೊತೆಗಿದ್ದರೆ ನಾನು ಒಂದಿಷ್ಟು ವರ್ಷ ಜಾಸ್ತಿ ಬದುಕಿಯೇನು. ಪ್ಲೀಸ್ ನನ್ನ ಒಪ್ಪಿಕೊ. ಎಷ್ಟು ಚಂದ ಬರ್ದಾನ, ಆದ್ರೂ ನಂಗೆ ಇಷ್ಟ ಆಗಿಲ್ಲ. ಇವ 1999 ತರ ಪತ್ರ ಬರ್ದಾನ. ಅಂದ್ರ ಹಳೆಗಾಲದಾಗ ಪತ್ರ ಬರ್ತಿದ್ರಲ್ಲ ಹಂಗ ಬರ್ತಿದ್ದ. ಹೊಸ ಸ್ಟೈಲ್ ಒಳಗ ಏನಾದ್ರು ಪ್ರಪೋಸ್ ಮಾಡಿದ್ರ ಏನೋ ಒಪ್ಪಬಹುದಿತ್ತು. ಪ್ರೀತಮ್ ಅಂದ್ರೆ ಯಾರು? ಹಾ, ಚೇತನ್ ಜೋಡಿ ಬರ್ತಾನಲ್ಲ ಅವನೇ ಇರ್ಬೋದು. ನೋಡು, ಏನಾದ್ರೂ ಹೊಸ ಸ್ಟೈಲ್ ಅಲ್ಲಿ ಒಳಗ ಏನಾದ್ರು ಪ್ರಪೋಸ್ ಮಾಡಿದ್ರ.
ಅಲ್ಲ, ಚೇತನ್ ಆಗಿದ್ರಪ್ಪ ಅಂದ್ರೆ ಹೆಂಗಾರ ಮಾಡಿ ಒಪ್ಕೊಳಕ್ ಆಗ್ತಿತ್ತು. ಯಾಕಂದ್ರ ಅವನ್ ಬಲ್ಲಿ ದೊಡ್ಡ ದೊಡ್ಡ ಆಸ್ತಿ ಅದ. ಆಸ್ತಿ ತಗೊಂಡ್ ಏನ್ ಮಾಡೋದು? ಕಾರ್ ಅದಾವ, ಬಿಲ್ಡಿಂಗ್ ಅದಾವ, ಮತ್ತ ಬೈಕ್ ಅದಾವ. ನಾ ಅಡ್ಡಾಡ್ತೀನಂದ್ರ ಎಲ್ಲಾ ಕಡೆ ಕರ್ಕೊಂಡ್ ಹೋಗ್ತಾನ. ಒಂದ್ ರೋಡ್ ಸೈಡ್ ಅದು ತಿನ್ಬೇಕು ಅಂತಂದ್ರೆ ಎಲ್ಲಾ ಕೊಡಿಸ್ತಾನ. ನಿನ್ ಕಡೆ ಏನಾಗುತ್ತ? ಒಂದ್ ರೂಪಾಯಿ ಇಲ್ಲ ನಿನ್ ಹತ್ರ. ಇವನ್ ಸಪೋಸ್ ಒಪ್ಕೊಂಡ್ರೆ ಮುಗಿದ್ ಹೋಯ್ತು. ಇಷ್ಟೇನ ದಿನಾ ಬೇಡ್ಕೊಂಡ್ ತಿನ್ನೋ ಪರಿಸ್ಥಿತಿ ಬಂದ್ಬಿಡ್ತದ. ಬೇಡ, ಚೇತನ್ ಅಂದ್ರಪ್ಪ ಅಂದ್ರ ಒಪ್ಕೊಂಡ್ ಬಿಡ್ತೀನಿ. ಪ್ರೀತಮ್ ಅಂದ್ರ ನಂಗ ಇಷ್ಟ ಇಲ್ಲ.
ಅಕ್ಕ, ನಿನ್ ಗೋಧಿ ಚೀಟಿ ಏನದಾಗ ಗೋಧಿದಾಗ?
ಚೀಟಿ
ಹಾಗ.
ಹ್ಞೂ ಎಂತಂತ ತಂದ್ ಕೊಟ್ಟೆ ಅಲ್ಲ, ನಡಿ ಹೋಗ.
ಕಮ್ಮು, ಆ ಚೀಟಿ ಕೊಟ್ಟಿದ್ ನೀನಾತು ಕಮ್ಮು?
ಹಾ, ಮಾರಿ ಮ್ಯಾಗ ಹೋಗೋದ್ ಬಿಟ್ರಿ ಅಕ್ಕ.
ನಿನ್ ಮನಿ ಮ್ಯಾಗ ಹೋಗುದ್ರ ಕೊಡಬೇಕಿಲ್ಲ ಕಪಾಳಿಗೊಂದು.
ಹಾ. ಅಕ್ಕ ಅದಾರ, ಬೇಡ.
ಅಕ್ಕ ಅದಾಳತ್ ಬಿಟ್ಟೆ.
ಹಾ.
ಏನ್ ಮಾಡುದು ನಾವ್ನ? ನನಗ್ ಮದ್ವೆ ಆಗಾಕವಲ್ಲ ಅಂತಳಕಿ.
ಯಾಕ್ರಿ ಅಣ್ಣ?
ಯಾರಿಗೊತ್ತು, ನಾ ಬಡ್ರೋದಿಲ್ಲ ಅದಕ್ಕೆ. ಕಮ್ಮು, ಇವತ್ತು ಏನಾಗಲ್ಲ, ಡೈರೆಕ್ಟ್ ಕೇಳೇ ಬಿಡ್ತೀನಿ ಹೊಲೆ. ಕೇಳ್ಬಿಡ್ಲೆ? ಓ ಹಲೋ ವಿದ್ಯಾವ್ರ, ಮೊನ್ನೆ ನಮ್ಮ ಹುಡುಗ ನಿಮ್ಗೆ ಚೀಟಿ ಕೊಟ್ಟನತ್ಲ ಬಂದ.
ಏನ? ಅದು ಒಂದ್ ಲೆಟ್ರ? ಹ್ಞೂ, ಏನು 1919 ತರ ಮಾಡಿರಲ್ರಿ ಲೆಟ್ರ್.
ಹಂಗಂದ್ರ ಮಾಡರ್ನ್ ಆಗಿ ಪ್ರಪೋಸ್ ಮಾಡ್ಲೇನ್? ಮಾಡರ್ನ್ ಆಗಿ
ನೋಡು, ಮಾಡು, ಒಪ್ಕೋತೀನಿ.
ಮಾಡ್ಲೆ? ಚೀಟಿ ಕೊಟ್ನಿ, ಅದು ಇಷ್ಟ ಆಗ್ಲಿಲ್ಲ. ಡೈರೆಕ್ಟ್ ಆಗಿ ಹೇಳ್ಬಿಡ್ಲೆ?
ಹೇ, ಟ್ರೈ ಮಾಡ್ತೀನಿ.
ನಾನು ಬ್ಯಾಂಕ್ ಅಕೌಂಟ್ದ ನಾಮಿನಿ ಮಾಡ್ತೀನಿ, LIC ಬಾಂಡದ್ದು ನಾಮಿನಿ ಮಾಡ್ತೀನಿ, ಇಲ್ಲ ನಂದೊಂದು 1.5 ಎಕರೆ ಹೊಲ ಐತಿ, ಅದ್ರದ ಯಜಮಾನಿ ಮಾಡ್ತೀನಿ.
ಹಾ.
ನನ್ನ ಮದ್ವಿ ಆಗ್ಲಕ್ ಒಪ್ಕೋತೀಯ?
ಇಷ್ಟೇ? ನಾ ಏನೊಂದ್ 20-30 ಎಕರೆ ಹೊಲ ಐತೆ ಅಂತ ತಿಳ್ಕೊಂಡಿದ್ದೆ. ನನಗಾಗಲ್ಲಪ್ಪ. ಸರಿ, ಬಾಯ್.
ವಿದ್ಯಾ, ನಿನಗ ಹಗಲ ರಾತ್ರಿ ಕೂಡಿ ಎಟ್ಟ ತಿರ್ಗಾಡ್ಸಿದ್ರು ಪ್ಯಾಸ್ರ ಅನ್ನಂತದ್ ಇಲ್ಲೇನ ಜನ್ಮಕ್ಕ?
ಹೇಳ. ಒಟ್ಟ ಬ್ಯಾಸರ ಆಗಲ್ಲಪ್ಪ ನನ್ಗ. ನಿನ್ ಜೊತಿ ಕಾರ್ ಒಳಗ್ ಅಡ್ಡಾಡದಂದ್ರ ಎಷ್ಟು ಖುಷಿ ಆಗತ್ತೆ ಗೊತ್ತೇನು? ಬಾಳ ಖುಷಿ ಆಗತ್ತ. ಅದ್ರ ನಾ ಕೇಳ್ ಕೇಳಿದ್ ಕೊಡಿಸ್ತೀಯಲ್ಲ, ತಿನ್ನೋದ್ರಾಗ ಇನ್ನ ಬಾಳ ಖುಷಿ ಆಗ್ಬಿಡುತ್ತ.
ಓಹೋ, ಹೆಂಗನ?
ಹಾ.
ಅಂದಂಗ ನೀ ನನ್ನ ಫ್ರೆಂಡನ್ನ ಯಾಕೆ ನೀನು ಇಷ್ಟಪಡ್ಲಿಲ್ಲ? ಅವ ಎಷ್ಟು ಡೀಪ್ ಆಗಿ ನೀನ್ ಲವ್ ಮಾಡಿದ ಗೊತ್ತೇನ ಪ್ರೀತಮ್ ನಿನಗ?
ಯಪ್ಪಾ, ಅದು ಒಂದ್ ಲವ್ 1919 9 ಇರ್ತೈತಿಲ್ಲ, ಆ ತರ ಪ್ರಪೋಸ್ ಮಾಡ್ತಾನ.
ಹ್ಮ್ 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 ಅಂದ್ರ ಲೇಟೆಸ್ಟ್ ನಾಗಾಗಿ ಲವ್ ಮಾಡಿ ನಿಮ್ಮನ್ನೆಲ್ಲಾ ಸುತ್ತಾಡ್ಸಿ ಮಾಡ್ಸಿ ಎಲ್ಲಾ ಹಳ್ಳ ಹಿಡದಂತವ್ರನ್ನ ಲವ್ ಮಾಡೋರ ನಾನು.
ಈಗಿನ ಟ್ರೆಂಡ್ ಏನದ?
ಏನದ?
ಏನದ? ಲವ್ ಮಾಡೋದಂದ್ರ ಒಂದ್ ಕಾರು, ಅದ್ರೊಳಗ್ ತಿರ್ಗಾಡಿದ್ದು, ಆಮೇಲೆ ತಿನ್ನಕ್ ಕೊಡ್ಸಿದ್ದು, ಶಾಪಿಂಗ್, ಇಷ್ಟೇ ಲವ್.
ಹಾ, ನಿಮ್ಮಂತವ್ರ ಹುಡುಗ್ಯಾರ ನಮ್ ಕಾರ್ ಬೆನ್ ಹತ್ತಾರ ಅಂತೇಳಿ ನಾವು ಕ್ಯಾಶ್ ಕೊಟ್ಟು ಕಾರ್ ತಗೊಳಲ್ಲ, ಲೋನ್ ಮಾಡೇ ತಂದಿರ್ತೇವ್.
ಮತ್ತ
ಯಾವ ಹೊತ್ನಾಗ ನೀವು ಕೈ ಕೊಡ್ತೀರಿ ನೋಡು, ಆ ಹೊತ್ನಾಗ ಆ ಕಾರ್ ಫೈನಾನ್ಸ್ಗೆ ಕೊಟ್ಟಿರ್ತೇವ್. ಅಲ್ಲ, ಪ್ರೀತಮ ಎಷ್ಟು ಕಷ್ಟಪಟ್ಟ ನಿನ್ ಕಾಲಾಗ. ದಿಲ್ ಅನ್ನೋದ ತಂದ, ಗುಲಾಬಿ ಹೂವ ತಂದ, ಅಬ್ಸಲ್ಯೂಟ್ಲಿ ನಿನಗ ಲವ್ ಲೆಟರ್ ಅಂತೇಳಿ ಓಲ್ಡ್ ಅಂಡ್ ಗೋಲ್ಡ್ ಅಂತ ಅದ್ನೂ ಕೊಟ್ಟ. ಕಡಿಗೂ ನೀ ಅವನ ಜೊತೆ ಅಲ್ಲಂದಿ ಅಂದ್ರ ದುಡ್ಡಿದ್ದವನ್ ಜೊತೆನೆ ದುನಿಯಾ ಹೆಂಗೇನು ಈ ಜಗತ್ತ?
ಈಗಿನ ಜಗತ್ತ ಹೆಂಗೈತಲ್ಲ, ದುಡ್ಡಿದ್ರೇನೆ ಎಲ್ಲ.
ಹ್ಮ್ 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 ಅಕಸ್ಮಾತ್ ನನ್ ಬಲ್ಲಿ ದುಡ್ಡು ಆದ್ರೆ ಏನ್ ಮಾಡ್ತಿ? ಸುಮ್ಮ ಅನ್ಕೋ, ನನ್ ಬಲ್ಲಿ ದುಡ್ಡು ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ತಿ?
ನಿನ್ ಬಲ್ಲಿ ಇಲ್ಲ ಅಂದ್ರೆ ಬೇರೆ ನೋಡ್ಕೋತೀನಿ.
ಹೋ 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 ಹೋ, ಈ ಕ್ಯಾರೆಕ್ಟರ್ ಹುಡುಗ್ಯಾರ ಮಾಡ್ತಾರ ಅಂದ್ರೆ ನನಗೂ ಚೆನ್ನಾಗಿ ಗೊತ್ತಿದ್ದು. ನೀನ್ ಎಲ್ಲಿ ಇಡ್ಬೇಕಲ್ಲಿ ಇಷ್ಟಿನಿ. ಇನ್ ಮುಂದ ಬಾಯ್, ನೀ ಎಲ್ಲಿ ದುಡ್ಡು ಇರ್ತಾಳೋ ಅಲ್ಲೇ ಹೋಗು.
ಚೇತನ್, ನಾ ಹಂಗ ಹೇಳಾತಿಲ್ಲ, ನಾ ಬ್ಯಾರೆ ರೀತಿ ಒಳಗ್ ಹೇಳಾತೀನಿ. ಅಂದ್ರ
ಹುಡುಗ್ಯಾರ ಮನಸ್ಸ ಎಷ್ಟ್ ಐತೆ ಅನ್ನೋದು ನಾವು ಹುಡುಗರು ಪ್ರೀತಿ ಮಾಡುವತ್ನಾಗ ಅಳದು ನೋಡಿರ್ತೇವು. ಆದ್ರೆ ನೀವು ಮುಖ ನೋಡಿ ಯಾವತ್ತೂ ಪ್ರೀತಿ ಮಾಡಂಗಿಲ್ಲ. ಆಸ್ತಿ ಅಂತಸ್ತ, ಅವನ ಬಳಿ ಕೋಟ್ಯಾನ್ ದಿಸದನೋ ಭಿಕ್ಷನ್ ದಿಸದ ಹಿಂಗ್ ನೋಡಿ ನೀವು ವಿಚಾರ ಮಾಡಿ ಪ್ರೀತಿ ಮಾಡೋರು. ನಾವು ಹುಡುಗರು ಆ ಕೆಟ್ಟ ಭಾವನೆ ಮಾಡೋರಲ್ಲ. ಮನಸ್ಸಿದ್ರ ಮಾರ್ಗ ಅಂದಂಗ ಒಂದು ಹುಡುಗಿ ಮನಸ್ಸು ಚಲೋ ಇತ್ತಪ್ಪ ಅಂದ್ರ ಆಕಿ ಕಾಲಾಗ ಏನ್ ಮಾಡಾಕು ರೆಡಿ ಇರ್ತೇವ್. ನೀ ಇಲ್ಲಿದಿಲ್ಲೇ ನನ್ ಬಲ್ಲಿ ಪ್ಲೇಟ್ ಚೇಂಜ್ ಮಾಡಿದಲ್ಲ. ಆ ಚೈತನ್ಯ ಮತ್ತು ಪ್ರೀತಮ್ ಅಂದ್ರ ಒಂದೇ ದೇಹ ಎರಡ ಗಾಡಿ ಇದ್ದಂಗ. ನಾವಿಬ್ರು ಅಷ್ಟ ಪ್ರೀತಿ ಮಾಡ್ತಿದ್ದೆವು ಬಾಲ ಹಿಡ್ಕೊಂಡ. ನೀನ್ ಏನ್ ಮಾಡ್ದಿ? ಅವನ್ ಬಲ್ಲಿ ದುಡ್ಡಿಲ್ಲ ಅಂತೇಳಿ ನನ್ ಬಲ್ಲಿ ಬಂದಿ. ಈಗ ನನ್ ಬಲ್ಲಿ ದುಡ್ಡು ಇಲ್ಲ ಅಂತ ತಿಳ್ಕೊಂಡ್ ಬಳಕ ನನ್ಗೇನಂದಿನಿ ಸಡಗ್ನಿ, ನನಗ್ ನೀನ್ ಬಿಟ್ಟು ಇನ್ನೊಬ್ಬ, ನನಗೂ ನಿನ್ ಬಿಟ್ಟು ಇನ್ನೊಬ್ಬಕ್ಕಿ. ದುಡ್ಡಿದ್ದವನೇ ದುನಿಯಾ ಅಂತ ಹುಡುಗಿನ ನಾನು ಇಷ್ಟಪಡಾಕ ಮನಸ್ಸಿಲ್ಲ. ನಡೆ.
ಹಾ, ಪ್ರೀತಮ್ ಎಂತ ಚಂದಂಗ್ ಲವ್ ಮಾಡಾತಿದ್ದೆ, ಅಂತವನಿಗ್ ನಾನು ಮೋಸ ಮಾಡಿದೆ ಅನ್ಸುತ್ತ. ಪಾಪ ಎಷ್ಟು ಕಾಳಜಿಯಿಂದ ಲವ್ ಮಾಡಾತಿದ್ದ. ಹೋಗೋಗಿ ಚೇತನ್ ಹತ್ರ ಆಸ್ತಿ ಅದ, ದುಡ್ಡ ಅದ, ಕಾರ್ ಅದ ಅನ್ಕೊಂಡು ಇವನ್ ಬೆನ್ ಹತ್ಕೊಂಡ್ ಬಂದೆ. ಆದ್ರೆ ಇವ ನನಗ್ ತಕ್ಕ ಪಾಠ ಕಲ್ಸಿದ. ಇರ್ಲಿ ನೋಡು, ಪ್ರೀತಮ್ಗೊಂದ್ ಮಾತ್ ಹೇಳ್ತೀನಿ, ಒಪ್ಕೋತಾನೋ ಇಲ್ಲ, ಬಟ್ ಹೇಳಂಗ ಹೇಳ್ತೀನಿ, ನಾನೇ ಪ್ರಪೋಸ್ ಮಾಡ್ತೀನಿ. ಅಲ್ಲ, ಇವ ಚೇತನರ ನಾ ಪ್ರಪೋಸ್ ಮಾಡಿದ್ರು ಒಪ್ಕೊಲಿಲ್ಲ, ಇವರ ಮೋಸ ಮಾಡ್ಬಿಟ್ಟ. ನೋಡೋಣ, ಇವ ಪ್ರೀತಮ್ಗರ ಹೆಂಗಾರ ಮಾಡಿ ಟ್ರೈ ಮಾಡಿದ್ರೆ ಹೆಂಗಾಗುತ್ತ ನೋಡು. ನೀವು ಒಂದ್ಸಲ ಪ್ರಪೋಸ್ ಮಾಡ್ತೀನಿ. ಹಲೋ.
ಹಲೋ, ಯಾರು?
ಪ್ರೀತು, ನಾನು.
ಯಾರು?
ವಿದ್ಯಾ.
ಹಾ, ಹೇಳ್ರಿ.
ಏನಂದ್ರ ನಾನ್ ನಿಂಗ ಬಾಳ ಇಷ್ಟ ಪಡಾತೀನಿ ಪ್ರೀತು.
ಯಾವಾಗಿಂದ್ರಿ?
ಅಂದ್ರ ನಾನ್ ಬಾಳ ದಿನದಿಂದ ನಿನ್ ಇಷ್ಟ ಪಡ್ತಿದ್ದೆ, ಅಂದ್ರ ನಿನ್ ಕಾಡಿಸ್ಬೇಕಂತಂದ್ ವಿಚಾರ ಮಾಡಿದ್ದೆ, ಅದ್ರ ಸಲಗ.
ನನ್ ದೋಸ್ತ ಚೇತನ ಏನಾದ್ರೂ ಯಾವಂದ ಎಲ್ಲಾ ಜೀವನ ಹಾಳಾಗಲ್ ಮಾಡಿದ್ರೆ?
ಇಲ್ಲ, ನಾನ್ ಲವ್ ಮಾಡ್ತಿದ್ದಿಲ್ಲ.
ನಾ ಎಲ್ಲ ನೋಡಿ, ನನಗೆಲ್ಲಾ ಗೊತ್ತೈತಿ. ಇವೆಲ್ಲಾ ನೀವು ದುಡ್ಡು ಇದ್ದವ್ರ ಸಂಗಟ ಹೋಗುದು, ಅವ್ರ ಕಡೆ ದುಡ್ಡು ಖಾಲಿ ಆದ್ರೆ ಮತ್ತೊಬ್ರ ಸಂಗಟ ಹೋಗುದು, ಇದಕ್ ಪ್ರೀತಿ ಅನ್ನಂಗಿಲ್ಲ. ಇದಕ್ಕ ಬೇರೆಲ್ಲ ಏನೋ ಹೇಳ್ತಾರ. ನನ್ ಬಾಯಿಂದ ಅಂತ ಕೆಟ್ಟ ಪದಗಳು ಬರೋದು ಬೇಡ. ಸಾರಿ, ಗೆಟ್ ಲಾಸ್ಟ್. ಇನ್ನೊಮ್ಮೆ ಯಾವಾಗ್ಲೂ ನನಗ ನೀವು ಫೋನ್ ಮಾಡಕ್ ಹೋಗ್ಬೇಡ್ರಿ.
ಪ್ರೀತು, ಒಂದ್ ನಿಮಿಷ ಕೇಳಾರ ಕೇಳು.
ಏನು ಕೇಳೋದಿಲ್ಲ, ಹೇಳೋದಿಲ್ಲ ರೀ.
ಹಲೋ.
ಮತ್ತೆ ಯಾವತ್ಲೂ ಕಾಲ್ ಮಾಡಕ್ ಹೋಗ್ಬೇಡ್ರಿ. ತಿಳ್ಕೊರಿ, ಜೀವನದ ಒಳಗ ನಿಜವಾದ ಪ್ರೀತಿಗೆ ಅದಕ್ಕ ಬೆಲೆ ಸಿಗಲ್ಲ. ನಿಮಗ ಎಲ್ಲ ಹೆಂಗ್ ಬೇಕಪ್ಪ ಅಂತಂದ್ರ ದುಡ್ಡು ಇದ್ದವ್ರು, ಕಾರು, ಬಂಗ್ಲೆ, ಆಸ್ತಿ ಇದ್ದವ್ರೇ ಬೇಕು ನಿಮಗ. ಸಾರಿ, ನೀವು ಇನ್ ಮ್ಯಾಗಿಂದ ನನಗ್ ಕಾಲ್ ಮಾಡಕ್ ಹೋಗ್ಬೇಡ್ರಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ಕಿರುಚಿತ್ರದ ಸಂದೇಶ ಇಷ್ಟೇ. ಸಾಕಷ್ಟು ಯುವಕ ಯುವತಿಯರು ತಮ್ಮ ಸಮಯವನ್ನ ಪ್ರೀತಿ ಪ್ರೇಮ ಪಯಣ ಅಂತೇಳಿ ಸಮಯವನ್ನು ಹಾಳು ಮಾಡ್ತಾ ಇದಾರ. ಇಂದಿನ ಯುವಕ ಯುವತಿಯರು ಪ್ರೀತಿ ಪ್ರೇಮ ಅಂದ್ರೆ ಏನಂತ ತಿಳ್ಕೊಂಡಾರಪ್ಪ ಅಂತಂದ್ರ, ಕಾರಲ್ಲಿ, ಬೈಕಲ್ಲಿ ಅಥವಾ ಶಾಪಿಂಗ್ ಮಾಡೋದ್ರಲ್ಲಿ ತಮ್ಮ ಸಮಯವನ್ನು ಕಳೆದ್ರ ಒಬ್ಬರನ್ನೊಬ್ಬರನ್ನ ಬಹಳ ಹೆಚ್ಚು ಪ್ರೀತಿ ಮಾಡ್ತಾರತ್ತೆ ಅನ್ಕೊಂಡಾರ. ನಿಜವಾದ ಪ್ರೀತಿ ಅದಲ್ಲ. ಒಬ್ಬರನ್ನೊಬ್ಬರು ನಾವು ಎಷ್ಟು ಅರ್ಥ ಮಾಡ್ಕೊಂಡಿವಿ, ಎಷ್ಟು ತಿಳ್ಕೊಂಡಿವಿ, ಅವ್ರ ಜೊತೆ ನಾವು ಹೇಗೆ ಬದುಕ್ತಾ ಇದೀವಿ ಅನ್ನೋದೇನೆ ನಿಜವಾದ ಪ್ರೀತಿ ಅಂತೇಳಿ ಅನ್ಸ್ಕೊಳ್ತದ. ತಮ್ಮೆಲ್ಲರಿಗೆ ಒಂದು ವಿನಂತಿ ಮಾಡ್ಕೊಳ್ಳೋದೇನಪ್ಪಾ ಅಂತಂದ್ರ, ಯಾವುದೇ ರೀತಿ ಪ್ರೀತಿ ಪ್ರೇಮ ಅಂತೇಳಿ ಮೋಸಕ್ಕೆ ಬೀಳೋದಾಗಿರ್ಬೋದು ಅಥವಾ ಶಾಪಿಂಗು ಇನ್ನೇನೋ ಮಾಡಿ ತಮ್ಮ ಸಮಯವನ್ನು ಹಾಳು ಮಾಡದೆ, ದಯಮಾಡಿ ದೇಶದ ಪ್ರಗತಿಗೋಸ್ಕರ, ಸಮಾಜದ ಪ್ರಗತಿಗೋಸ್ಕರ, ತಮ್ಮ ಕುಟುಂಬದ ಪ್ರಗತಿಗೋಸ್ಕರ ತಮ್ಮ ಸಮಯವನ್ನ ಇಡ್ರಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತಾ ಇದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.